ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಹಣಕಾಸಿನ ಸಮಸ್ಯೆಯ ಬಗ್ಗೆ ಕಾರಣಗಳೇನು ಅಂತೇಳಿ ತಿಳಿಸ್ಕೊಡ್ತಾ ಇದ್ದೇನೆ. ಇಲ್ಲಿ ಬಹುತೇಕವಾಗಿ ಯಾವುದೇ ವ್ಯಕ್ತಿಗೆ ಹಣಕಾಸಿನ ಸಮಸ್ಯೆ ಬರಬೇಕಾದ್ರೆ ಮೊದಲಿಗೆ ಆ ವ್ಯಕ್ತಿಗೆ ಏಳುವರೆಯ ಶನಿಯ ಪ್ರಭಾವ ನಡೀತಿದ್ದಂಥ ಒಂದು ಸಂದರ್ಭದಲ್ಲಿ ಆತನ ವ್ಯಾಪಾರ ವ್ಯವಹಾರಗಳಲ್ಲಿ ಏರಿಳಿತ ಉಂಟಾಗಿ ಸಮಸ್ಯೆಗೆ ಸಿಲುಕುವ ಸಾಧ್ಯತೆಗಳು ಹೆಚ್ಚಾಗಿರ್ತದೆ. ಇದಲ್ಲದೆ ಪಂಚಮ ಶನಿ ದೋಷ, ಅರ್ಧ ಪಂಚಮ ಶನಿ ದೋಷ, ಅಷ್ಟಮ ಶನಿ ದೋಷ ಇದ್ದಾಗಲೂ ಸಹ ಈ ಸಮಸ್ಯೆ ಹೆಚ್ಚಾಗಿ ಕಂಡುಬರ್ತದೆ. ಇದಕ್ಕೆ ಈ ಥರ ಸಮಸ್ಯೆಗಳು ಕಂಡುಬಂದಂಥ ಒಂದು ಸಂದರ್ಭದಲ್ಲಿ ಶನಿ ಭಗವಾನರಿಗೆ ಸಂಬಂಧಿಸಿದಂಥ ಪರಿಹಾರಗಳನ್ನು ಮಾಡ್ಕೋಬೇಕಾಗುತ್ತೆ ಹಾಗೂ ತಾವು ಮಾಡ್ತಾ ಇರ್ತಕ್ಕಂಥ ವ್ಯಾಪಾರ ವ್ಯವಹಾರಗಳಲ್ಲಿ ಹೆಚ್ಚಿನ ಜಾಗರೂಕತೆಯನ್ನು ವಹಿಸಬೇಕಾಗುತ್ತೆ. ಇನ್ನು ಕೆಲವು ಸಂದರ್ಭಗಳಲ್ಲಿ ಸರ್ಪದೋಷ ಅಂತೇಳಿ ಕರಿತೇವೆ. ಈ ಸರ್ಪದೋಷ ಅಥವಾ ರಾಹುಕೇತುವಿನ ಪ್ರಭಾವಕ್ಕೊಳಪಟ್ಟಾಗ ಅಥವಾ ರಾಹು ದಶೆ ಅಥವಾ ಕೇತು ದಶೆ ನಡೆಯುವಾಗ ಆಗಲೂ ಸಹ ಹಣಕಾಸಿನ ಸಮಸ್ಯೆ ಹೆಚ್ಚಾಗಿ ತೊಂದರೆಯನ್ನು ಕೊಡ್ತದೆ. ಆ ಸಂದರ್ಭದಲ್ಲಿ ಸರಿಯಾದ ಜ್ಯೋತಿಷ್ಯರ ಮಾರ್ಗದರ್ಶನವನ್ನು ತೆಗೆದುಕೊಂಡು ಸಂಬಂಧಿಸಿದ ಪರಿಹಾರಗಳನ್ನು ಮಾಡ್ಕೊತಕ್ಕಂಥದ್ದು ಬಹಳ ಉತ್ತಮ. ಇದಲ್ಲದೆ ಯಾರ ಕುಂಡಲಿಯಲ್ಲಿ, ಅಂದರೆ ಜನ್ಮ ಕುಂಡಲಿ ಅಂತ ಹೇಳ್ತೇವೆ ಅಥವಾ ಜನ್ಮ ಜಾತಕ ಅಂತ ಹೇಳ್ತೇವೆ, ಧನಕಾರಕನಾದಂಥ ಗುರು ಕಟಕ ರಾಶಿಯಲ್ಲಿ ಇದ್ದರೆ ಅಂಥವ್ರಿಗೆ ಸಮಸ್ಯೆ ಬರೋದಿಲ್ಲ. ಅದೇ ಗುರು ಮಕರ ರಾಶಿಯಲ್ಲಿ ನೀಚನಾಗೋದ್ರಿಂದ ಅವರಿಗೆ ಎಷ್ಟೇ ದುಡಿದ್ರು ಏನೇ ವ್ಯವಹಾರ ಮಾಡಿದರೂ ಸಹ ಹಣಕಾಸಿನ ಸಮಸ್ಯೆ ಜಾಸ್ತಿಯಾಗಿ ಇರ್ತದೆ. ಇದೇ ಗುರು ಮೀನರಾಶಿ ಅಥವಾ ಧನುಸ್ಸು ರಾಶಿ ಅಥವಾ ಕಟಕ ರಾಶಿಯಲ್ಲಿದ್ದಾಗ ಅವರಿಗೆ ಯಾವಾಗಲೂ ಹಣಕಾಸಿನ ಅನುಕೂಲಗಳು ಹೆಚ್ಚಾಗಿ ಆಗ್ತಾ ಇರ್ತದೆ. ಈ ಗುರು ಭಗವಾನರಿಗೆ ಶನಿ ಭಗವಾನರ ಜೊತೆ ಇದ್ದರೆ ಅಥವಾ ಶನಿ ಭಗವಾನರ ದೃಷ್ಟಿಯಲ್ಲಿದ್ದರೆ ಅಥವಾ ಈ ಗುರುವಿಗೆ ರಾಹುಕೇತುವಿನ ಸಂಬಂಧ ಇದ್ದರೆ ಅಥವಾ ರಾಹುಕೇತುವಿನ ಜೊತೆಯಲ್ಲಿದ್ದರೆ ಈ ಗುರು ಭಗವಾನರು ಯಾವುದೇ ಸ್ಥಾನದಲ್ಲಿದ್ದರೂ ಸಹ ಹಣಕಾಸಿನ ವಿಚಾರಗಳಲ್ಲಿ ಏರುಪೇರು ಜಾಸ್ತಿ ಬರ್ತದೆ. ಇದ್ದದ್ರಲ್ಲೂ ಮಕರ ರಾಶಿಯಲ್ಲಿ ಗುರು ಇದ್ದು ಮಕರ ರಾಶಿಯಲ್ಲೇ ಶನಿ ಭಗವಾನರು ಇದ್ದರೆ ಅವರು ಏನೇ ಪ್ರಯತ್ನ ಪಟ್ಟರೂ ಹಣಕಾಸಿನ ಸಮಸ್ಯೆಯಿಂದ ಮುಕ್ತರಾಗೋದು ತುಂಬ ಕಷ್ಟ ಆಗ್ತದೆ. ಇನ್ನು ಜಾತಕದಲ್ಲಿ ಗುರು ಎಷ್ಟು ನಿರ್ಬಲನಾಗ್ತಾನೋ, ಸಪೋಸು ಕನ್ಯಾ ರಾಶಿ ಅಥವಾ ಮಿಥುನ ರಾಶಿ ಅಥವಾ ವೃಷಭ ರಾಶಿ ಅಥವಾ ತುಲಾ ರಾಶಿಯಲ್ಲಿದ್ದು ಈ ಸಂದರ್ಭದಲ್ಲಿ ಬೇರೆ ಗ್ರಹಗಳ ವೀಕ್ಷಣೆ, ರಾಹು ಕೇತು ಅಥವಾ ಶನಿ ಭಗವಾನರ ವೀಕ್ಷಣೆಯಲ್ಲಿದ್ದಾಗಲೂ ಸಹ ಅಂಥವರಿಗೆ ಹಣಕಾಸಿನ ವೈಪರೀತ್ಯಗಳು ಜಾಸ್ತಿ ಬರೋದ್ರಿಂದ ತಾನು ಮಾಡ್ತಕ್ಕಂಥ ವ್ಯಾಪಾರ ವ್ಯವಹಾರಗಳಲ್ಲಿ ಹೆಚ್ಚಿನ ಜಾಗರೂಕತೆಯನ್ನು ವಹಿಸಬೇಕಾಗುತ್ತೆ. ವೀಕ್ಷಕರೇ, ನಾನು ಮೊದಲಿಗೆ ಹೇಳಿದ್ದೆ ಶನಿ ದೋಷದ ಬಗ್ಗೆ. ಶನಿ ಭಗವಾನರ ದೋಷ ಒಂದು ರಾಶಿಯಲ್ಲಿ 2.5 ವರ್ಷಗಳ ಕಾಲ ಇರ್ತದೆ. ಈ 2.5 ವರ್ಷಗಳ ಕಾಲ ಅಂತಂದರೆ ಈಗ ಅರ್ಧ ಪಂಚಮ ಶನಿ, ಪಂಚಮ ಶನಿ ಅಂದರೆ 5 ವರ್ಷಗಳ ಕಾಲ ಎಫೆಕ್ಟ್ ಇರ್ತದೆ. ಸಾಡೆ ಸಾತಿ ಅಂದರೆ 7.5 ವರ್ಷಗಳ ಕಾಲ ಶನಿ ಭಗವಾನರ ದೃಷ್ಟಿ ನೆಗೆಟಿವ್ ಆಗಿರ್ತದೆ. ಹಾಗೆ ಅಷ್ಟಮ ಶನಿ ಅಂತಂದರೆ 2.5 ವರ್ಷಗಳ ಕಾಲ ಸಮಸ್ಯೆಗೆ ಒಳಗಾಗುತ್ತೆ. ಇಂತಹ ಸಮಯಗಳಲ್ಲಿ ಯಾವಾಗ ಗುರುಬಲ ಇರ್ತತೋ ನಿಮಗೆ ಅಂತಹ ಸಂದರ್ಭದಲ್ಲಿ ನಿಮ್ಮ ವ್ಯಾಪಾರ ವ್ಯವಹಾರಗಳನ್ನು ಹೊಸ್ದಾಗಿ ಏನಾದರೂ ಮಾಡ್ತಕ್ಕಂಥ ಉದ್ದೇಶ ಇದ್ದರೆ ಆ ಸಂದರ್ಭದಲ್ಲಿ ಮಾಡ್ತಕ್ಕಂಥದ್ದು ಬಹಳ ಒಳ್ಳೆಯದು. ಇಲ್ಲಿ ಗುರು ನೀಚನಾದರೆ ಅಥವಾ ಗುರು ಭಗವಾನರು ಪಾಪಗ್ರಹಗಳೊಟ್ಟಿಗೆ ಇದ್ದಂಥ ಒಂದು ಸಂದರ್ಭದಲ್ಲಿ ವಿಶೇಷವಾಗಿ ಗುರುವಿಗೆ ಸಂಬಂಧಪಟ್ಟಂಥ ಪರಿಹಾರಗಳನ್ನು ಮಾಡ್ಕೊಂಬೋದು ಬಹಳ ಒಳ್ಳೆಯದು. ರಾಘವೇಂದ್ರ ಸ್ವಾಮಿ ದೇವಸ್ಥಾನ ಆಗಿರ್ಬೋದು ಅಥವಾ ಸಾಯಿಬಾಬಾ ಮಂದಿರ ಆಗಿರ್ಬೋದು ಅಥವಾ ಶಿರ್ಡಿ ಸಾಯಿಬಾಬಾ ಕ್ಷೇತ್ರಕ್ಕೆ ಹೋಗಿ ಬರ್ತಕ್ಕಂಥದ್ದು ಅಥವಾ ಮಂತ್ರಾಲಯ ಗುರು ರಾಘವೇಂದ್ರ ಮಂದಿರ ದರ್ಶನ ಮಾಡ್ತಕ್ಕಂಥದ್ದು ಬಹಳ ಒಳ್ಳೆಯದು. ಯಾರ ಜಾತಕಗಳಲ್ಲಿ ಗುರು ನಿರ್ಬಲನಾಗಿರ್ತಾನೋ ಅಂಥವರು ದೊಡ್ಡ ಮಟ್ಟದ ವ್ಯವಹಾರಗಳನ್ನು ಮಾಡ್ತಕ್ಕಂಥ ಒಂದು ಸಂದರ್ಭದಲ್ಲಿ ತುಂಬ ಹೆಚ್ಚಿನ ಎಚ್ಚರಿಕೆಯನ್ನು ವಹಿಸ್ತಕ್ಕಂಥದ್ದು ಬಹಳ ಉತ್ತಮ. ವೀಕ್ಷಕರೇ, ಕೆಲವರು ಸಾಲಕ್ಕೆ ಒಳಗಾಗಿ ತುಂಬ ನೋವು ಅನುಭವಿಸಿ ಸೂಸೈಡ್ ಮಾಡ್ಕೊಂಡಿರೋರು ಸಹ ತುಂಬ ಜನ ಇದ್ದಾರೆ. ಆದ್ದರಿಂದ ಈ ವಿಚಾರವಾಗಿ ಮೊದಲೇ ಜಾತಕದ ವಿಮರ್ಶೆಯನ್ನು ತಿಳ್ಕೊಂಡು ಅದಕ್ಕೆ ಸಂಬಂಧಿಸಿದ ಪರಿಹಾರಗಳನ್ನು ಮಾಡಿಕೊಂಡು ಎಚ್ಚರಿಕೆ ವಹಿಸ್ತಕ್ಕಂಥದ್ದು ಬಹಳ ಮುಖ್ಯ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.